ಮಿತ್ರರೇ, I am Hanumanth Ankush. ಇವತ್ತಿನ ವಿಡಿಯೋ Bigg Boss kannada ಹನ್ನೊಂದರ ಬಗ್ಗೆ ಇರುತ್ತದೆ. ಬಿಗ್ ಬಾಸ್ ಕನ್ನಡದಲ್ಲಿ ಹನುಮಂತ ಮತ್ತು ಗೌತಮಿ ಜೋಡಿ ಸಖತ್ತಾಗಿ ಮನರಂಜನೆ ಕೊಡುತ್ತಿದ್ದಾರೆ. ಈ ಜೋಡಿ ಟಾಸ್ಕ್ ಹಾಗೂ ನೃತ್ಯ ಮತ್ತು ಜಾನಪದ ಹಾಡುಗಳಿಂದ ಮನರಂಜನೆ ಕೊಡುತ್ತಿದ್ದಾರೆ. ಹನುಮಂತ ಜಾನಪದ ಹಾಡಿನ ಮೂಲಕ ಮನರಂಜನೆ ಮನರಂಜನೆ ಕೊಡುತ್ತಿದ್ದರೆ, ಗೌತಮಿ ಸಖತ್ ಉತ್ತರ ಕರ್ನಾಟಕದ ಭಾಷೆ, ಸಂಸ್ಕೃತಿ, ನಡವಳಿಕೆಯಿಂದ ಜನರ ಮೆಚ್ಚುಗೆಯನ್ನು ಗಳಿಸಿದ್ದಾಳೆ. ಸುಂದರವಾಗಿರುವ ಗೌತಮಿ ಅವಳ ಭಾಷೆ ಕೂಡ ಮೃದುವಾಗಿರುವುದರಿಂದ ಬಿಗ್ ಬಾಸ್ ಫೈನಲ್ ತಲುಪುವ ಅವಕಾಶ ಉಂಟು. ಬಿಗ್ ಬಾಸ್ ಮನೆಯಲ್ಲಿ ಈ ಜೋಡಿ ಡಬಲ್ ಹನುಮವ್ವ ಆಗಿರ್ತಾರೆ. ಇಬ್ಬರು ಲುಂಗಿ ತೊಟ್ಟು ಉತ್ತರ ಕರ್ನಾಟಕದ ಭಾಷೆ ಬಳಸಿ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ಹೊರಗಡೆ ಹನುಮಂತ ಮತ್ತು ಹನುಮವ್ವ ಎಂದು ಕರೆಯುತ್ತಿದ್ದಾರೆ. ಈ ಇಬ್ಬರು ಯಾವುದೇ ಕಲ್ಮಶ ಭಾವನೆ ಇಲ್ಲದೆ ಆಟ ಆಡುತ್ತಿರುವುದು ಕಂಡುಬಂದಿದೆ. ಜನರಿಗೆ ಲೈಕ್ ಆಗಿದೆ. ಹನುಮಂತ ಮತ್ತು ಹನುಮವ್ವ ಈ ಜೋಡಿ ಲವಿಡವಿ ಕಂಡು ಇವರ ನಿಜ ಸಂಬಂಧ ಅಕ್ಕ ತಮ್ಮ ಬಂಧ ಇರುತ್ತದೆ. ಇವರ ಚುಟು ಚುಟು ಹಾಡು, ಡಾನ್ಸು ಎಲ್ಲರನ್ನೂ ಹುಚ್ಚು ಹಿಡಿಸಿದೆ. ಹುಡುಗಿಯರನ್ನು ಬಳಸಿ ಹನುಮಂತನು ನಿನ್ನ ಮಾರಿ ನೋಡ್ದಂಗೆ ಆಗೇತಿ ಗೆಳತಿ, ಏ ಹುಡುಗಿ ಎಲ್ಲಿ ಸಿಗುತ್ತಿ, ನಿನ್ನ ನೋಡಿ ಮಾತಾಡೋದು ಐತಿ, ನಿನ್ನ ಬಿಟ್ಟು ಇರೋದು ಆಗುವುದಿಲ್ಲ ಗೆಳತಿ, ಮತ್ತು ಈ ಕಣ್ಣಿನಲ್ಲಿ ಶುರು ಆದ ಪ್ರೀತಿ ಮನಸ್ಸಿನಲ್ಲಿ ಮನೆ ಮಾಡೇತಿ, ಎರಡೂ ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ, ನನ್ನ ಮರೆತು ನೀ ಹೆಂಗೆ ಇರತಿ. ಈ ಹಾಡನ್ನು ಹಾಡುವಾಗ ಗೌತಮಿ ಬಹಳ ಚಂದ ರಿಯಾಕ್ಟ್ ಮಾಡಿದ್ದಾರೆ. ಹೊರಗೆ ಎಲ್ಲ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಹನುಮಂತನು ಒಬ್ಬನೇ ಹೊರಗೆ ಬಂದರೆ ಎಲ್ಲಪ್ಪ ನಿನ್ನ ಹನುಮವ್ವ ಅಂತ ಗೌತಮಿ ಕೇಳಿ ಕೇಳಿದರೂ ಏನು ವಿಶೇಷವಿಲ್ಲ. ಕಾರಣ ಈ ಜೋಡಿ ಸಖತ್ತಾಗಿ ಟಾಸ್ಕ್, ಡಾನ್ಸ್ ಮತ್ತು ಹಾಡುಗಳಿಂದ ಮನರಂಜನೆ ಕೊಟ್ಟಿದ್ದಾರೆ. ಈ ಇಬ್ಬರು ಫೈನಲ್ ಬರಲು ಎಲ್ಲರೂ ನಾವು ಇವರಿಗೆ ಸಪೋರ್ಟ್ ಕೊಡಬೇಕು ಮತ್ತು ಇವರ ಈ ಕನ್ನಡ ಜಾನಪದ ಮತ್ತು ಸಂಸ್ಕೃತಿ ಬೆಳೆಸಲು ಇಬ್ಬರನ್ನು ನಾವು ಫೈನಲ್ಗೆ ತಲುಪುವಂತೆ ನಾವು ಪ್ರಯತ್ನ ಪಡಬೇಕಾಗಿದೆ.
ಇವರ ಹಾಡುಗಳನ್ನು ನಾವಿವತ್ತು ಅರ್ ಐವತ್ತು ಅರವತ್ತು ದಿನಗಳಲ್ಲಿ ಹನುಮಂತನ ಹಾಡುಗಳು ಭಾಳ ಹೊರಗಡೆ ಪ್ರಸಿದ್ಧಿ ಪಡೆದಿವೆ. ಜನಪದ ಹಾಡುಗಳನ್ನು ಹುಡುಗಿಯರ ಮೇಲೆ ಬಳಸಿ ಹಾಡುವಂಥ ಕಲೆ ಹನುಮಂತನಿಗೆ ಇರ್ತದೆ. ಈ ಕಣ್ಣಿನಲ್ಲಿ ಶುರು ಆದ ಪ್ರೀತಿ ಮನಸ್ಸಲ್ಲಿ ನೀ ಮಾಡೇ ಮನೆ ಮಾಡೈತಿ, ಎರಡೂ ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ, ನನ್ನ ಮರೆತು ನೀ ಹೆಂಗೆ ಇರ್ತಿ. ಈ ಹಾಡು ಹೊರಗಡೆ ಪ್ರಸಿದ್ಧವಾಗಿ ಮನೆ ಮಾತಾಗಿದೆ. ಆದ್ದರಿಂದ ಈ ಜೋಡಿಯನ್ನು ಬಿಗ್ ಬಾಸ್ ಫೈನಲ್ ಅವರಿಗೆ ತರುವುದು ನಮ್ಮೆಲ್ಲರ ಕರ್ತವ್ಯ. ಸಪೋರ್ಟ್ ಮಾಡಬೇಕು ಈ ಜೋಡಿಗೆ ಅಂತ ಹೇಳಿ ನಾನು ಈ ವಿಡಿಯೋ ಮುಗಿಸ್ತೇನೆ. Thank you for watching my video. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದರಿಂದ ಇನ್ನೊಂದು ವಿಡಿಯೋ ತರಲಿಕ್ಕೆ ನನಗೆ ಸಪೋರ್ಟ್ ಸಿಗ್ತದೆ ನಿಮ್ಮಿಂದ. Please subscribe my video. Thanking for watching my video. Thanks thanks.